ಚೆನ್ನಮ್ಮನ ಕಿತ್ತೂರಿನ ನಿಚ್ಚಣಕಿ ಗ್ರಾಮದ ಕೇರಿ ಓಣಿಯ ಯುವಕ ಮಂಡಳಿಯಿಂದ 21 ವರ್ಷದ ಗಣೇಶೋತ್ಸವದ ನಿಮಿತ್ತವಾಗಿ ಭಾರಿ ಸವಾಲ್ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಕಾರ್ಯಕ್ರಮ ನೆರವೇರಿತು. ಶ್ರೀ ಶಂಕರಹೋಳಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಇವರಿಗೆ ಶ್ರೀ ಮಡಿವಾಳಪ್ಪ ವಿ ವರಗನವರ್ ಇವರಿಂದ ಕಿತ್ತೂರು ಆರಕ್ಷಕರ ಠಾಣೆ ಸಿಪಿಐ ಶಿವಾನಂದ್ ಗುಡಗನಹಟ್ಟಿ ಇವರಿಗೆ ಮಡಿವಾಳಪ್ಪ ಎನ್ ವರಗನವರ್ ಅವರಿಂದ ಮುಖಂಡರಾದ ಸಚಿನ್ ಮಾರಿಹಾಳ್ ಇವರಿಗೆ ಉಮೇಶ್ ವರಗನ್ನವರ್, ಬೈಲಪ್ಪ ದಳವಾಯಿ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷರು ಇವರಿಗೆ ಈರಪ್ಪ ವರಗನ್ನವರ್, ಗ್ರಾಮ ಹಿತ ರಕ್ಷಣಾ ಸಂಘದ ಅಧ್ಯಕ್ಷರು ಮಡಿವಾಳಪ್ಪ ಭೋಸ್ಲೆ ಇವರಿಗೆ ರಮೇಶ್ ಬಿ ವರಗನ್ನವರ್ ಇವರಿಂದ ಡಾಕ್ಟರ್ ಬಸವರಾಜ್ ಪರವನವರ್, ಬಿಜೆಪಿ ಧುರೀಣರು ಇವರಿಗೆ ಮಡಿವಾಳಪ್ಪ ಬಿ ವರಗನ್ನವರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದುಗುಂಡಯ್ಯ ಕಾಂತಿಮಠ ಇವರು 11 ದಿನಗಳವರೆಗೂ ಗಜಾನನ ಪೂಜೆ ಮಾಡಿದವರು ಇವರಿಗೆ ಮಡಿವಾಳಪ್ಪ ಧರೇನವರ್ ಇವರಿಂದ ಕಾಂತು ತೊರಗಲ್ ಮಠ ಇವರಿಗೆ ರಮೇಶ್ ಎಂ ವರಗನವರ್ ಇವರಿಂದ ರಾಜಯ್ಯ ತೊರಗಲ್ ಮಠ ಇವರಿಗೆ ಬಸವರಾಜ್ ಎಂ ಮುಕುಂದ ಇವರಿಂದ ಸೋಮಶೇಖರ್ ವಾಲದ್ ಇವರಿಗೆ ಯಲ್ಲಪ್ಪ ಬಿ ವರಗನ್ನವರ್ ಇವರಿಂದ ಅಶೋಕ್ ರಾಜ್ ಚಿನಗುಡಿ ಇವರಿಗೆ ಮಡಿವಾಳಪ್ಪ ವರಗನ್ನವರ್ ಅವರಿಂದ ಲೇಬ್ರಿಮನ್ ಬಸವರಾಜ್ ದಳವಾಯಿ ಇವರಿಗೆ ಮಹಾಂತೇಶ್ ಬಿ ಕರಬಸನ್ನವರ್ ಅವರಿಂದ ರವಿ ನಿ ಮುರುಗನ್ನವರ್ ಗಣಪತಿಯ ಮೂರ್ತಿಯನ್ನು ಕೂಡಿಸಿದವರು ಇವರಿಗೆ ಶಿವಾನಂದ ರು ಚಿನಕುಡಿ ಇವರಿಂದ ಈರಣ್ಣ ದ್ಯಾಮನವರ್, ನಿಚ್ಚಣಕಿ ಗ್ರಾಮ ಹಿತ ರಕ್ಷಣಾ ಸಂಘ ಉಪಾಧ್ಯಕ್ಷರು ಇವರಿಗೆ ಅಶೋಕ್ ಇ ವರಗನ್ನವರ್ ಇವರಿಂದ ಅಜ್ಜಪ್ಪ ಲಿಂಗ ಮೈತ್ರಿ ಪೆಂಡಾಲ್ ಡೆಕೋರೇಷನ್ ಇವರಿಗೆ ಈರಣ್ಣ ಎಂ ವರಗನವರ್ ಇವರಿಂದ ಸನ್ಮಾನ್ಯ ಕಾರ್ಯಕ್ರಮ ನೆರವೇರಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪರವನವರ್ ಮಾತನಾಡಿದರು. ಸಿಪಿಐ ಶಿವಾನಂದ್ ಗುಡಗ್ನಟ್ಟಿ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರನ್ನೂ ರಂಜಿಸಿದರು. ಲೇಬ್ರಮಾನ್ ಬಸವರಾಜ್ ದಳವಾಯಿ ನಿರೂಪಿಸಿದರು. ಮಹಾಂತೇಶ್ ಕರವಸನ್ನವರ್ ಹೊಂದಿಸಿದರು.
ಅಥವಾ ಯಾವುದೇ ತಂಟೆ ತಕರಾರು ಆಗದಂಗ ಅದನ್ನ ಮೇಲ್ವಿಚಾರಣೆ ವಹಿಸಿ ಮೊದಲಿಗೆ ಶಿಶುನಾಳ ಶರೀಫರ ತತ್ವ ಪದಗಳನ್ನು ಅವ್ರ ಕಡೆಯಿಂದ ಹಾಡಿಸಿ, ಆ ನಂತರ ಒಂದು ಯೋಜನೆ ಅದ. ಯಾಕಂದ್ರೆ ಎಲ್ಲ ಒಂದು ಸ್ವಲ್ಪ ಸಣ್ಣ ಹುಡುಗರು, ಮಹಿಳೆಯರು ಭಜನೆಗಳನ್ನು ಆಲಿಸ್ತಾರೆ. ಒಂದು ತಾಸು ಹೆಚ್ಚು ಕಡಿಮೆ ತತ್ವ ಪದಗಳನ್ನು ಪ್ರಾರಂಭ ಮಾಡಿ, ಆ ನಂತರ ಸ್ವಲ್ಪ ವೇಳೆ ಆದ ನಂತರ ನಾವು ಅವರಿಗೆ ವಾದ್ಯ ಪದಗಳನ್ನು ಅನ್ನಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ತಮ್ಮೆಲ್ಲರ ಅಪೇಕ್ಷೆಯಂತೆ ಯಾವುದೇ ಒಂದು ಗಲಾಟೆ ಆಗದಂಗ ಈ ಕಮಿಟಿಯವರು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಒಂದು ಇಬ್ಬರು ಪೊಲೀಸ್ ಪೇದೆಗಳನ್ನು ಕೂಡ ನಮಗೆ ಇಲ್ಲಿ ಕಳಿಸ್ಕೊಡ್ಬೇಕಂತ ಹೇಳಿ ಮತ್ತೊಮ್ಮೆ CPI ಸಾಹೇಬರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ, ಎಲ್ಲ ಹಿರಿಯರು, ಗಣ್ಯಮಾನ್ಯರು ಈ ಒಂದು ಜವಾಬ್ದಾರಿಯಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಶ್ರೀ ಗಜಾನನನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ವೇದಿಕೆಗೆ ವಂದಿಸಿ ಈ ಕಾರ್ಯಕ್ರಮವನ್ನ, ಈ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ, ಈಗ ಶ್ರೀಯುತ ಶರಣರಾಗಿರ್ತಕ್ಕಂಥ ಶ್ರೀ ಶಿವಾನಂದ್ ಸರ್ ಅವರ ಒಂದು ಭಜನಾ ಕಾರ್ಯಕ್ರಮವನ್ನ ಭಜನೆ ಪದದಿಂದ ಉದ್ಘಾಟನೆ ಮಾಡ್ತಾ ಇದ್ದೇವೆ.
ಅವರ ಈ ಒಂದು ಭಜನಾ ಕಾರ್ಯಕ್ರಮದ ಉದ್ಘಾಟನಾ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ತರುವಣ್ಣವರವರ, ಸಚಿನ್ ಮಾರಿಹಾಳವರವರ ಹಾಗೂ ಇನ್ನುಳಿದಂಥ ಎಲ್ಲ ಮಹನೀಯರೇ ಹಾಗೂ ನಿಚ್ಚಣಿಕೆ ಗ್ರಾಮದ ಎಲ್ಲ ಗುರು ಹಿರಿಯರೇ ಹಾಗೂ ಯುವಕ ಮಂಡಳದ ಎಲ್ಲ ಸರ್ವ ಸದಸ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ವಾರದಿಂದನೂ ಈ ಗಣೇಶ ಮಂಡಳಿಯವರು ನೀವು ಬರ್ಬೇಕು ಸರ್ ಅಂತ ನನಗೆ ಕೇಳಿಕೊಂಡಾಗ, ಅದೇ ನನಗೆ ಅವಕಾಶ ಸಿಕ್ಕರೆ ಅಂದ್ರೆ ಏನು ಪೊಲೀಸಲ್ಲಿ ಏನು ಕೆಲಸ ಬರ್ತಾವ ಅನ್ನೋದು ನಿಮ್ಗೆ ಗೊತ್ತತ್ತೆ. ಏನು ತುರ್ತು ಕೆಲಸಗಳು ಇಲ್ಲದೇ ಇದ್ರೆ ನಾನು ಖಂಡಿತ ಬರ್ತೀನಿ ಅಂತ ಹೇಳಿದ್ದೆ. ಅದರಂತೆ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನಗೆ ಸನ್ಮಾನ ಮಾಡಿ.
ಚನಗೌಡ ಕುಂಬರ ಮಾಡಿದ ಕೊಳನವ್ವ, ಚನಪ್ಪ ಚನಗೌಡ ಕುಂಬರ ಮಾಡಿದ ಕೊಳನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನಪ್ಪ ಚನಗೌಡ ಕುಂಬರ ಮಾಡಿದ ಕೊಳನವ್ವ, ಚನಪ್ಪ ಚನಗೌಡ ಕುಂಬರ ಮಾಡಿದ ಕೊಳನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. 6 3 9 9 ಸೂತಿನ ಕೊಳನವ್ವ, ನಾನು ಸ್ಥಿತಿಲೆ ಇರುವಾಕಿ ಯವ್ವ ಸ್ಥಿತಿಲೆ ಇರುವಾಕಿ. ಮನೆಯ ಅತ್ತಿ ಮನೆಯ ನಾನು ಸಿಸಿಲೆ ಇರುವಾಕಿ, ಯವ್ವ ಸಿಸಿಲೆ ಇರುವಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ ಮಾರಿ ತಿರುವಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ ಮಾರಿ ತಿರುವಾಕಿ. ಒಂದು ರೊಟ್ಟಿಗೆ ಮೂವರೆ ಕಟ್ಟಿಗೆ ನಾವಲು ಸುಡುವಾಕಿ, ಯವ್ವ ನಾವಲು ಸುಡುವಾಕಿ. ಒಂದು ರೊಟ್ಟಿಗೆ ಮೂವರೆ ಕಟ್ಟಿಗೆ ನಾವಲು ಸುಡುವಾಕಿ, ಯವ್ವ ನಾವಲು ಸುಡುವಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ ಒಲಿ ಮುಂದ ಮಲಗಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ ಒಲಿ ಮುಂದ ಮಲಗಾಕಿ. ಅತ್ತಿ ಮನೆಯ ಸೊಸೆಯವ ನಾನು ಸಿಸಿಲೆ ಇರುವಾಕಿ, ಯವ್ವ ಸಿಸಿಲೆ ಇರುವಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ ಮಾರಿ ತಿರುವಾಕಿ, ಹೆಚ್ಚು ಕಡಿಮೆ ಏನಾರ ಅಂದರ ಮಾರಿ ತಿರುವಾಕಿ. ಅತ್ತಿ ಮಾವರ ಬೀಸಾಕ ಹತ್ತಿ ಮುಕ್ಕಣ್ಣು ಹಾಕುವಾಕಿ.
ಅದು ವಿಶೇಷವಾಗಿ ವರ್ಗಣ್ಣವರ ಮನೆತನದ ಈ ಒಂದು ಓಣಿಯೊಳಗ ಸತತವಾಗಿ 21 ವರ್ಷಗಳ ಕಾಲ ವಿನಾಯಕನ ಪೂಜಾ ಕಾರ್ಯಕ್ರಮವನ್ನು ನಡೆಸಿ ಬಂದಂಥ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕಿತ್ತೂರಿನ ದಕ್ಷ ಆಡಳಿತ ಅಧಿಕಾರಿಗಳು, ಆತ್ಮೀಯ ಸ್ನೇಹಿತರ ಮಿತ್ರರಾದಂಥ ಶಿವಾನಂದ್ ಸರ್ ಗುಡುಗನಟ್ಟಿ ಅವರೇ, ಇವತ್ತ ನಿಚ್ಚಣಿಕೆಗೆ ವಿಶೇಷವಾಗಿ ಯಾಕೆ ಅವ್ರನ್ನ ಕರೆದಿದ್ದಾರೆ ಅಂದ್ರೆ, ಅವರು ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿ ಇದ್ರೂ ಕೂಡ ವಿಶೇಷವಾಗಿ ಕಲಾವಿದರು. ಹೆಂಗೆ ಕಲಾವಿದರು ಅಂತಂದ್ರೆ, ಭಜನಾ ಕಾರ್ಯಕ್ರಮ ಇರ್ಬೋದು, ಚಲನಚಿತ್ರ ಗೀತೆ ಇರ್ಬೋದು, ಅದರ ಜೊತೆಗೆ ಎಲ್ಲ ಕಲೆಗಳನ್ನ ಕಲ್ತಂತ ಶಿವಾನಂದ ಗುಡುಗನಟ್ಟಿ ಸಾಹೇಬರು ಇವತ್ತ ನಿಮ್ಮೆಲ್ಲರ ಪ್ರೀತಿಯ ವಿಶ್ವಾಸಕ್ಕಾಗಿ ಇವತ್ತು ನಿಮ್ಮ ಗ್ರಾಮಕ್ಕೆ ಅವರು ಬಂದದ್ದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ಮಾರ್ಯಾಳ ಮನೆತನದ ಸಚಿನ್ ಮಾರ್ಯಾಳ್ ಅವರೇ, ಹಿರಿಯರಾದಂಥ ಚಿನುಗುಡಿ ಗುರುಗಳವರೇ, ಮತ್ತೋರ್ವ ನಿಮ್ಮೂರಿನ ಪ್ರತಿಭೆ, ಅವರು ಕೂಡ ಒಳ್ಳೆಯ ಕಲಾವಿದರು, ಗಾಯನಗಾರರು ಆದಂಥ ಆತ್ಮೀಯರಾದ ಅಪ್ಪೇಶ್ ಮಾವ ದಳವಾಯಿ ಅವರೇ, ಹಿರಿಯರಾದಂಥ ವರ್ಗನವ್ರ ಜರ್ಮನ್ರವರೇ, ಆತ್ಮೀಯ ಸ್ನೇಹಿತರಾದಂಥ ಮಡಿವಾಳಣ್ಣ ಭೋಸ್ಲೆ ಅವರೇ, ಹಿರಿಯರಾದಂಥ ಮಡಿವಾಳಣ್ಣ ವರ್ಗನವರವರೇ, ಹಿರೇಮಠ ಅವರೇ, ಅವರಿವರು ಎನ್ನದೇ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಿಚ್ಚಣಿಕಿ ಗ್ರಾಮದ ಸಮಸ್ತ ಹಿರಿಯರೇ, ಯುವಕ ಮಿತ್ರರೇ, ಇವತ್ತ ಗಣೇಶೋತ್ಸವವನ್ನು ನಾವು ಯಾಕೆ ಈ ರೀತಿ ಮಾಡ್ತೇವೆ ಅಂತಂದ್ರೆ, ಮೊದಲಿನ ಕಾಲದಿಂದಲೂ ಕೂಡ ಇಂಥ ಒಂದು ಸಂದರ್ಭದೊಳಗಾದರೂ ನಮ್ಮ ಯುವಕರು ಹಿರಿಯರು ಕೂಡ್ಕೊಂಡು ಒಳ್ಳೆಯ ಮಾರ್ಗದರ್ಶನದೊಳಗೆ ಊರು ನಡಿಬೇಕು. ಇಂಥ ಪೂಜಾ ಕಾರ್ಯಕ್ರಮದಿಂದ ನಮ್ಮ ಯುವಕರಲ್ಲಿ ಒಳ್ಳೆಯ ಸಂಸ್ಕೃತಿ ಹುಟ್ಟಬೇಕನ್ನುವಂಥ ರೀತಿಯೊಳಗೆ ಈ ಗ್ರಾಮದೊಳಗೆ ದೇವರ ಪೂಜೆಯನ್ನು ನಾವೆಲ್ಲ ಮಾಡ್ತಿರ್ತೀವಿ. ಅದರ ಜೊತೆಗೆ ಊರಿಗಾತು ನಮ್ಮ ನಮ್ಮ ಮನೆತನಗಳಿಗೆ ಯಾವುದೇ ರೀತಿಯ ವಿಘ್ನ ಬರಬಾರ್ದು ಅಂತ ಹೇಳಿ ಇವತ್ತು ನಾವು ವಿನಾಯಕನ ತಂದ ಪೂಜಾ ಮಾಡ್ತಾ ಇರ್ತೀವಿ. ದಯವಿಟ್ಟು ಬಂಧುಗಳೇ, ಅದರ ಜೊತೆಗೆ ಇವತ್ತು ತಾವೇನಿಲ್ಲಿ ಭಜನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಭಜನಾ ಕಾರ್ಯಕ್ರಮ ಅಂತಂದ್ರೆ ಈ ಭಜನೆಯೊಳಗೆ ಈ ವಾದಿ ಪದ ಅಂತೇನು ನೀವು ಹಾಡಿಸ್ತೀರಲ್ಲ, ಇಲ್ಲಿ ಏನಿರ್ತೈತಿ, ಜಗಳಗಳಾಗುವಂಥ ಸಂಭವ ಇರ್ತಾವ. ಆದ್ರೆ ದಯವಿಟ್ಟು ನಿಚ್ಚಣಿಕಿ ಗ್ರಾಮದೊಳಗೆ ಅಂಥ ಘಟನೆ ಯಾವತ್ತೂ ಆಗಬಾರ್ದು. ಇವತ್ತು ಪ್ರೀತಿಯಿಂದ ಸೋಲು ಗೆಲುವು ಅಂತೂ ಇರೋದನ್ನ, ಒಬ್ರು ಗೆಲ್ಲೋರು ಗೆದ್ದರೆ ಒಬ್ರು ಸೋಲ್ಲೇಬೇಕು.